Hi friends, welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. I hope ನೀವೆಲ್ಲರೂ ಖಂಡಿತ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತು ನಾನು ಭಾನುವಾರ ಬೆಳಗ್ಗೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ಸ್ಪೆಷಲ್ ಆಗಿ ಎಗ್ ರೈಸ್ನ ಮಾಡೋದು ಅಂತ ಅನ್ಕೊಂಡು ಮಾಡ್ತಾ ಇದ್ದೀನಿ. ಈಗ ಅದಕ್ಕಾಗಿ ಒಂದು ಮಿಕ್ಸರ್ ಜಾರ್ಗೆ ಒಂದ್ ಮೂರು ಹಸಿರು ಮೆಣಸಿನ್ಕಾಯಿ, ಒಂದ್ ಇಂಚಷ್ಟು ಶುಂಠಿ, ಒಂದ್ ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಇದಕ್ಕೇನೆ ಸ್ವಲ್ಪ ಪುದೀನ ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಈ ಪೇಸ್ಟ್ನೇ ಮೇನ್ ಅಂತ ಹೇಳ್ಬೋದು. ಇವಾಗ ನಾನಿಲ್ಲಿ ಮಾಡ್ತಾ ಇರೋದು ನಾಲ್ಕು ಜನಕ್ಕೆ ಆಗುವಷ್ಟು ಮಾಡ್ತಾ ಇದ್ದೀನಿ. ಹಾಗಾಗಿ ಏನೇನ್ ಬೇಕು ಅಂತ ಎಲ್ಲಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮೊದ್ಲಿಗೆ ಒಂದ್ ಕಡಾಯಿ ಇಟ್ಕೊಂಡು ಗ್ಯಾಸ್ ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕೊಂಡಿದ್ದೀನಿ, ಯಾಕಂದ್ರೆ ನಾಲ್ಕು ಜನಕ್ಕೆ ಮಾಡ್ತಿರೋದಲ್ವಾ. ಹಾಗಾಗಿ ಇದಕ್ಕೆನೇನೆ ಎರಡು ಕಪ್ ಆಗುವಷ್ಟು ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ಲೈಡ್ ಆಗಿ ಕಟ್ ಮಾಡಿರೋ ಅಂತ ಈರುಳ್ಳಿ ಇದು. ಎಗ್ ರೈಸ್ಗೆಲ್ಲ ಯಾವಾಗ್ಲೂ ಈ ತರ ಸ್ಲೈಡ್ಸ್ ಆಗಿ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೇನೆ ಕರ್ಬೇವನ್ನು ಕೂಡ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಾವು ರುಬ್ಬಿ ಎತ್ತಿಟ್ಕೊಂಡಿರ್ತೀವಲ್ವಾ ಪುದೀನ, ಹಸಿಮೆಣಸಿನ್ಕಾಯಿ, ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಆ ಮಸಾಲಾನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ ಆದ್ಮೇಲೆ ಇದಕ್ಕೆ ನಾವು ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಕ್ಯಾಬೇಜು, ಬೀನ್ಸ್ ಇರ್ಲಿಲ್ಲ ನಮ್ಮ ಮನೇಲಿ, ನಾನು ಇರೋ ತರಕಾರಿಗಳನ್ನೇ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಎಗ್ ರೈಸ್, ನೀವು ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ. ಅಂಗಡಿಯಲ್ಲಿ ಸಿಗೋದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಅದು ತರಕಾರಿ ಎಲ್ಲ ಸ್ವಲ್ಪ ಚೆನ್ನಾಗಿ ಕುಕ್ ಆಗ್ಲಿ ಅಂತ ಹೇಳ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಂಡು ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಕುಕ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಡ ಅಂತಂದ್ರೆ ಲಿಡ್ ಓಪನ್ ಮಾಡಿ ಕೂಡ ಕುಕ್ ಮಾಡ್ಕೊಬೋದು. ನಾನು ಸ್ವಲ್ಪ ಬೇಗ ಆಗುತ್ತೆ ಅಂತೇಳಿ ಲಿಡ್ ಕ್ಲೋಸ್ ಮಾಡಿ ಒಂದ್ ಐದ್ ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದೆಲ್ಲ ಫ್ರೈ ಆಗಿದ್ದಾದ್ಮೇಲೆ ಅದನ್ನ ಒಂದ್ ಸೈಡ್ಗೆ ತಳ್ಬಿಟ್ಟು ಅದೇ ಪ್ಯಾನ್ ಅಲ್ಲಿ ಇನ್ನ ಮಾಮೂಲಿಯಾಗಿ ನಾನು ಇಲ್ಲೊಂದು ಆರು ಮೊಟ್ಟೆನ ಸೇರಿಸ್ಕೊಂಡಿದೀನಿ. ಮೊಟ್ಟೆ ಒಂದೊಂದು ಕೆಟ್ಟಿರುತ್ತೆ ನೋಡಿ, ಹಾಗಾಗಿ ನಾನು ಈ ತರ ಕಪ್ಪಲ್ಲಿ ಒಡೆದು ಸೇರಿಸ್ಕೊಂಡು ಅದಕ್ಕೆನೇನೆ ಉಪ್ಪು ಮತ್ತೆ ಪೆಪ್ಪರ್ನ ಹಾಕ್ಬಿಟ್ಟು ಚೆನ್ನಾಗಿ ಎಗ್ ಬುರ್ಜಿ ಎಲ್ಲ ಮಾಡ್ಕೊಳ್ತೀವಲ್ವಾ, ಆತರ ಮಾಡ್ಕೊಂಡಿದ್ ಆದ್ಮೇಲೆ ನಾವು ಅನ್ನನ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನ ಎಷ್ಟು ಬೇಕೋ ಅಷ್ಟು ಸೇರಿಸ್ಬಿಟ್ಟು ಅದಕ್ಕೆ ಎಗ್ ಮಸಾಲಾನ ಒಂದ್ ಪ್ಯಾಕೆಟ್ ಸೇರಿಸ್ಕೊಂಡಿದೀನಿ. ಎರಡ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರು, ಒಂದ್ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರು, ಒಂದ್ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ, ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಇವಾಗ ನಮ್ಮ ಯಜಮಾನ್ರು ಬಂದು ಮಿಕ್ಸ್ ಮಾಡ್ತಾ ಇದ್ದಾರೆ. ನನ್ಗೇನೋ ಯಾವಾಗ್ಲೂನು ಅಷ್ಟೇ ಈ ತರ ಡ್ರೈ ರೈಸ್ ಎಲ್ಲ ಮಾಡಿದ್ರೆ ನನ್ಗೆ ಮಿಕ್ಸ್ ಮಾಡ್ಲಿಕ್ಕೆ ಕೈಯೇ ನೋವು ಬಂದ್ಬಿಡುತ್ತೆ. ಹಾಗಾಗಿ ನಮ್ಮ ಯಜಮಾನ್ರು ಚೆನ್ನಾಗಿ ಒಂದು ಅಗ್ಲು ಕೂಡ ಇರ್ದಂಗೆ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ತಾರೆ. ಅದಕ್ಕಾಗಿ ಅವ್ರ ಕೈ ಕೊಡ್ತೀನಿ ಯಾವಾಗ್ಲೂ ಅಷ್ಟೇನೇನೆ. ಇನ್ನ ಇಷ್ಟು ಮಾಡ್ಕೊಂಡ್ರೆ ಎಗ್ ರೈಸ್ ರೆಡಿನೇ ಆಗೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕಲರ್ಫುಲ್ ಆಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ತಿನ್ಲಿಕ್ಕೂನು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅಂಗಡಿಯಲ್ಲಿ ಇರೋದಕ್ಕಿಂತನೂ ಟೇಸ್ಟ್ ಚು ತುಂಬಾನೇ ಚೆನ್ನಾಗ್ ಬಂದಿರುತ್ತೆ. ನೀವು ಖಂಡಿತ ಒಂದ್ಸಲ ಟ್ರೈ ಮಾಡಿ. ಹಾಗನೇ ನಮ್ಮ ಮನೆಯವರು ನಿನ್ನೆ ಊರಿಗೆ ಹೋಗಿದ್ರಲ್ವಾ, ಅವರು ಈ ಹಬ್ಬಕ್ಕೆ ಅಂತಾನೆ ಹೋಗಿದ್ರು. ನಾನು ಹೋಗೋದಿಕ್ ಆಗ್ಲಿಲ್ಲ. ಆ ಕ್ಲಿಪ್ಪಿಂಗ್ ನಾನು ಇಲ್ಲಿ ನಿಮ್ಗೆ ಆಡ್ ಮಾಡ್ತಾ ಇದ್ದೀನಿ, ನೀವು ನೋಡ್ಕೊಂಡ್ ಬನ್ನಿ.
ನಾನು ವಿಡಿಯೋ ಮಾಡ.
ಮಾಡು.
ನಾನು ನೀನು
ಅಮ್ಮ.
ಟೈಮಿಂಗ್ ಸೆಟ್ ಮಾಡೋಣ.
ಹಂಗೆ
ಇನ್ನೂ ಪೂಜೆ ಸ್ನಾನ ಮಾಡಿಲ್ಲ. ಬಿಡು. ಅಲ್ಗೋಸಿ ಮನೆ ಇದ್ರ ತಗೋಸಿ ಮಡಿಕ ಅಲ್ಲಿಗೆ ಅಲ್ಲ.
ಏ, ಇದಕ್ಕೆ ಹಾಕ್ಬೇಕು ಹಾಕಲ್ಲ.
ಏನ್ ಮಾಡಿದ್ರು ನಾನು.
ಬಾಳೆಹಣ್ಣೆಲ್ಲ ಮಡಗಲ್ಲ.
ಇನ್ನ ಈ ಹಬ್ಬ ಬಂದು ಬಂಡಿ ಅಮ್ಮನ ಹಬ್ಬ ಅಂತ ಹೇಳಿ, ನಾನ್ ಮಗುಗ್ ಸ್ಕೂಲ್ ಇದೆ ಅಂತ ಹೋಗ್ಲಿಕ್ಕೆ ಆಗಿರ್ಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಹೋಗಿ ಹಬ್ಬನ ಮುಗಿಸ್ಕೊಂಡ್ ಬಂದಿದ್ರು. ಇನ್ನ ಮಾಮೂಲಿಯಾಗಿ ಹಬ್ಬನ ಈ ತರ ಮಾಡ್ತಾರೆ, ನೋಡಿದ್ರಲ್ಲ ನೀವು. ಆ ನಾನು ಕೂಡ ಇದೇ ಫಸ್ಟ್ ಟೈಮ್ ನೋಡಿದ್ದು. ನಮ್ಮ ಅತ್ತೆ ಮನೆ ಸೈಡ್ ಈ ಹಬ್ಬನ ಮಾಡಿದ್ದಾರೆ. ಹಾಗಾಗಿ ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಶೇರ್ ಮಾಡ್ಕೊಂಡಿದೀನಿ ಅಷ್ಟೇನೇನೆ. ಈ ಫೆಸ್ಟಿವಲ್ ಬಗ್ಗೆ ನೀವೇ ಕಮೆಂಟ್ ಮಾಡ್ತೀರಾ ಅಂತೇಳಿ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ನಿಮ್ಮೂರಲ್ಲೂ ಕೂಡ ಈ ತರ ಹಬ್ಬಗಳನ್ನ ಆಚರಿಸ್ತಾರ, ಈ ಬಂಡಿ ಅಮ್ಮನ ಹಬ್ಬನ ಅಲ್ಲೂ ಕೂಡ ಮಾಡ್ತಾರ ಅಂತ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿ.
Hi friends, welcome back. ಇವತ್ತು ನಾನು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಬಿರಿಯಾನಿನೂ ಹಾಗೆ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಗೊತ್ತಿರುತ್ತೆ, ಸುಮ್ಮನೆ ಹಾಗೇನೆ ಒಂದು ಬ್ಲಾಗ್ ಮಾಡೋಣ, ಬ್ಲಾಗ್ ಮಾಡಿ ಕೂಡ ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ನಮ್ಮ ಮನೆಯವರು ಚಿಕನ್ ತರಕ್ಕೆ ಹೋಗಿದ್ದಾರೆ. ಬಂದಮೇಲೆ ಚಿಕನ್ ಎಲ್ಲಾನು ತೊಳೆದು ಕ್ಲೀನ್ ಮಾಡಿ ಎತ್ತಿಟ್ಕೊಬೇಕಾಗುತ್ತೆ ಅಷ್ಟೇನೆ. ನಾನು ಅದ್ರ ಜೊತೆಗೆ ಕಬಾಬ್ ಕೂಡ ಮ್ಯಾಗ್ನೇಟ್ ಮಾಡಿ ಎತ್ತಿಟ್ಕೊಳ್ತೀನಿ. ಇವತ್ತು ನಾನು ಸಂಡೇ ಒಂದು ಒನ್ ಓ ಕ್ಲಾಕ್ ಆಗಿದೆ, ಇಲ್ಲ ಸಾರಿ ಟ್ವೆಲ್ ತರ್ಟಿ ಆಗಿದೆ. ಇವಾಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮಧ್ಯಾಹ್ನ ಊಟಕ್ಕೆ ಅಂತ ಮಾಡ್ತಿರೋದು. ಇನ್ನೇನು ಹಬ್ಬಗಳೆಲ್ಲ ಸ್ಟಾರ್ಟ್ ಆಗ್ತಿದೆಯಲ್ಲ, ಹಾಗಾಗಿ ನಾನ್ ವೆಜ್ ಮಾಡಿಬಿಡೋಣ, ಮತ್ತೆ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಹಾಗೇನೆ ಬೆಳಗ್ಗೆನೂ ಕೂಡ ಎಗ್ ರೈಸ್ ಥರ ಮಾಡಿದೆ, ಆ ರೆಸಿಪಿನೂ ಕೂಡ ಶೂಟ್ ಮಾಡಿದ್ದೀನಿ. ಅದನ್ನು ಕೂಡ ಈ ಕ್ಲಿಪ್ಪಿಂಗ್ ಜೊತೆಗೇನೆ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೇನೆ ಸ್ವಲ್ಪ ಇವತ್ತು ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡಬೇಕು, ಆದರೆ ಕ್ಲೀನಿಂಗ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಈಗ ಬನ್ನಿ ಫಟಾಫಟ್ ಅಂತ ಮಾಡೋಣ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಈ ರೆಸಿಪಿ ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬೋದು. ಹಾಗೇನೆ ನಮ್ಮ ಚಾನಲ್ನ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇನ್ ಇವಾಗ ಬಿರಿಯಾನಿ ಮಾಡ್ಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಮಿಕ್ಸರ್ ಜಾರ್ಗೆ ಒಂದ್ ಕಪ್ ಅಷ್ಟು ಬೆಳ್ಳುಳ್ಳಿ, ಒಂದೂವರೆ ಇಂಚಷ್ಟು ಶುಂಠಿ, ಒಂದ್ ಕಪ್ ಆಗೋಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ, ಒಂದ್ ಇಡಿ ಆಗೋಷ್ಟು ಒಂದ್ ಇಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕೊಂಡಿದ್ದೀನಿ. ಇದು ಮಸಾಲ ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ ನೀವು ಒಂದ್ಸಲ ಖಂಡಿತ ಈ ಮಸಾಲಾನ ಟ್ರೈ ಮಾಡಿ ಮಾಡಿ ನೋಡಿ, ಬಿರಿಯಾನಿ ತುಂಬಾ ರುಚಿಯಾಗಿ ಬರುತ್ತೆ. ಅದ್ರಲ್ಲೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ರೆ ಈ ತರ ಟ್ರೈ ಮಾಡಿ. ಅದಕ್ಕೇನೆ ಸ್ವಲ್ಪ ನೀರ್ ಹಾಕೊಂಡು ಗ್ರೈಂಡ್ ಮಾಡಿ ಎತ್ತಿಟ್ಕೊಂಡಿದೀನಿ. ಇನ್ನು ಅದೇ ಮಿಕ್ಸರ್ ಜಾರ್ಗೆ ಒಂದು ಮೂರ್ ಕಪ್ ಆಗೋಷ್ಟು ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಅಂದ್ರೆ ಮೀಡಿಯಂ ಸೈಜ್ ಒಂದು ನಾಲ್ಕು ಈರುಳ್ಳಿ ಇದೆ, ಅದನ್ನು ಕೂಡ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದಾಯ್ತು. ಈಗ ಮೊದ್ಲಿಗೆ ನಾನು ಚಿಕನ್ ಮ್ಯಾಗಿನೇಟ್ ಮಾಡೋಣ ಕಬಾಬಿಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ಒಂದ್ ಬೌಲ್ನ ತಗೊಂಡು ಅದಕ್ಕೆ ನಾನು ತೇಜು ಕಬಾಬ್ ಪೌಡರ್ ಮಸಾಲಾನ ಎರಡು ಪ್ಯಾಕೆಟ್ ಅಷ್ಟು ತಗೊಳ್ತಾ ಇದ್ದೀನಿ. ನಾನು ಒಂದ್ ಕೆಜಿ ಚಿಕನ್ ಮಾಡ್ತಾ ಇರೋದ್ರಿಂದ ಎರಡು ತಗೊಂಡಿದ್ದೀನಿ. ನೀವು ಅರ್ಧ ಕೆಜಿ ಮಾಡ್ತಾ ಇದ್ರೆ ಒಂದೇ ಸಾಕಾಗುತ್ತೆ. ಈಗ ಇದಕ್ಕೇನೆ ಎರಡು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರು, ಒಂದ್ ಸ್ಪೂನ್ ಆಗೋಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ನ ಸೇರಿಸ್ಕೊಂಡಿದೀನಿ. ಸ್ವಲ್ಪ ಅರಿಶಿನ, ಒಂದ್ ಕಾಲ್ ಸ್ಪೂನ್ ಅಷ್ಟು ಪೆಪ್ಪರ್ ಪೌಡರು, ಒಂದು ದೊಡ್ಡ ನಿಂಬೆಹಣ್ಣನ್ನ ನಾನು ರಸನ ತೆಗೆದ್ಬಿಟ್ಟು ಹಾಕೊಳ್ತಾ ಇದ್ದೀನಿ.
ಇದ್ರ ಸೀಡ್ಸ್ನೆಲ್ಲ ತಕೊಂಡ್ ಹಾಕೊಳ್ಳಿಲ್ಲ ಅಂದ್ರೆ ಕೈ ಬಂದ್ಬಿಡತ್ತೆ. ಹಾಗಾಗಿ ಇನ್ ಇದ್ರ ಜೊತೆಗೇನೆ ಒಂದು ಸ್ಪೂನ್ ಆಗೋಷ್ಟು ಉಪ್ಪು, ಅಂದ್ರೆ ರುಚಿಗೆ ಎಷ್ಟು ಬೇಕಷ್ಟು ಹಾಕೊಳ್ಳಿ. ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿದೀನಿ. ಮೂರ್ ಸ್ಪೂನ್ ಆಗೋಷ್ಟು ಮೈದಾನ ಸೇರಿಸ್ಕೊಂಡಿದೀನಿ. ನೀವು ಇಲ್ಲಿ ಬೇಕು ಅಂದ್ರೆ ಕಾರ್ನ್ಫ್ಲೋರ್ನು ಕೂಡ ಹಾಕೊಬಹುದು. ಇದಕ್ಕೆನೇನೆ ಒಂದು ಮೊಟ್ಟೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಯಾವುದೇ ರೀತಿ ನೀರ್ನ ನೀವು ಖಂಡಿತ ಸೇರ್ಸೋದಿಕ್ ಹೋಗ್ಬೇಡಿ. ಯಾಕಂತಂದ್ರೆ ನಾವು ಚಿಕನ್ ಅಲ್ಲೇನೆ ನೀರ್ ಇರುತ್ತೆ, ಅದು ಬಿಟ್ಕೊಂಡು ಅದು ಮಸಾಲೆ ಚೆನ್ನಾಗಿ ಕೋಟ್ ಆಗುತ್ತೆ. ಹಾಗಾಗಿ ನಾವು ನೀರ್ ಹಾಕ್ಬಿಟ್ಟು ಮಿಕ್ಸ್ ಎಲ್ಲ ಮಾಡಿದ್ರೆ ಕೋಟಿಂಗು ಬಿಟ್ಟೋಗ್ಬಿಡುತ್ತೆ. ಹಾಗಾಗಿ ನೀವು ಯಾವ ಎಷ್ಟೇ ಮಸಾಲೆ ಗಟ್ಟಿ ಇದ್ರೂನು ಅದಕ್ಕೆ ನೀರ್ ಹಾಕೊಂಡು ನೀವು ಮಿಕ್ಸ್ ಮಾಡ್ಕೊಂಬೇಡಿ. ಚಿಕನ್ ಅಲ್ಲೇ ನೀರ್ ಬಿಟ್ಕೊಳ್ಳುತ್ತೆ, ಅದೇ ಸಾಕಾಗುತ್ತೆ. ಈಗ ಕಬಾಬ್ ಕೂಡ ಮ್ಯಾರಿನೇಟ್ ಮಾಡಿ ಎತ್ತಿಟ್ಕೊಂಡಾಯ್ತು. ಈಗ ಬಿರಿಯಾನಿ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಒಂದು ದೊಡ್ಡ ಪಾತ್ರೆನ ತಗೊಂಡಿದ್ದೀನಿ, ಸ್ಟೀಲ್ ಪಾತ್ರೆನ ತಗೊಂಡಿದ್ದೀನಿ. ಇದಕ್ಕೆ ತುಪ್ಪ ಮತ್ತೆ ಎಣ್ಣೆನ ಸೇರಿಸ್ಕೊಂಡು ಹೋಲ್ ಸ್ಪೈಸಸ್ ನ ಹಾಕೊಂಡಿದ್ದೀನಿ. ಅಂದ್ರೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಏಲಕ್ಕಿ, ಸ್ಟಾರು ಎಲ್ಲಾನು ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದ್ರ ಜೊತೆಗೇನೆ ಈರುಳ್ಳಿ, ಹಾಗೇನೆ ಈರುಳ್ಳಿ ಪೇಸ್ಟ್ ಎಲ್ಲಾನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದ್ರಲ್ಲಿರೋ ಹಸಿ ಸ್ಮೆಲ್ ಹೋಗ್ಬೇಕು. ಅದಾದ್ಮೇಲೆ ಅದಕ್ಕೇನೆ ಗ್ರೀನ್ ಮಸಾಲೆನ ರೆಡಿ ಮಾಡ್ಕೊಂಡು ಇರ್ತೀವಲ್ವಾ, ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ಇದ್ರ ಜೊತೆಗೇನೆ ನಾನು ಸ್ವಲ್ಪ ಉಪ್ಪನ್ನು ಕೂಡ ಆಡ್ ಮಾಡ್ತಾ ಇದ್ದೀನಿ. ಉಪ್ಪು ಮತ್ತೆ ಅರಿಶಿನ ಹಾಕೋದ್ರಿಂದ ಚೆನ್ನಾಗಿ ಬೇಗ ಕುಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಪೌಡರ್ನು ಕೂಡ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ನಾವು ಸ್ಟೀಲ್ ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ಅವಾಗ ಅವಾಗ ನಾವು ಮಿಕ್ಸ್ ಮಾಡ್ಕೊಳ್ತಾನೆ ಇರ್ಬೇಕಾಗುತ್ತೆ. ಸ್ಟೀಲ್ ಪಾತ್ರೆಯಲ್ಲೂ ಕೂಡ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬಿರಿಯಾನಿ ಬರುತ್ತೆ. ನಿಮ್ಗೆ ಲಾಸ್ಟ್ ಅಲ್ಲಿ ತೋರಿಸ್ತೀನಿ ನಾನು. ಈಗ ನೋಡಿ, ನಾನು ಮಧ್ಯದಲ್ಲೆಲ್ಲ ಚೆನ್ನಾಗಿ ತಿರುಗಿಸ್ತಾ ಇರೋದ್ರಿಂದ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡ್ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ಇದೇ ಟೈಮಲ್ಲಿ ನಾವು ಒಂದ್ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿನ ಹಾಗೇನೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ ಆದ್ಮೇಲೆ ಒಂದು ಏಳರಿಂದ ಎಂಟು ಮೀಡಿಯಂ ಸೈಜ್ ಅಷ್ಟು ಟೊಮೆಟೊನ ತಗೊಂಡು ಕಟ್ ಮಾಡಿ ಸೇರ್ಸಿದೀನಿ. ಇನ್ನು ಅದಕ್ಕೇನೆ ಒಂದು ಕೆ ಜಿ ಅಷ್ಟು ಚಿಕನ್ನು ಮತ್ತೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೀವು ಬೇಕು ಅಂತಂದ್ರೆ ಇದಕ್ಕೆ ಮೊದ್ಲುನೇ ಚಿಕನ್ನ ಮ್ಯಾಗ್ನೇಟ್ ಮಾಡಿ ಕೂಡ ಇಟ್ಬೋದು. ಆ ರೆಸಿಪಿನ ನಾನು ಅವಾಗ್ಲೇ ಶೇರ್ ಮಾಡಿದೀನಿ ಅಂತ ಹೇಳಿ ನಾನು ಈ ತರ ತೋರಿಸ್ತಾ ಇದ್ದೀನಿ. ಇನ್ನ ಲಿಡ್ನ ಕ್ಲೋಸ್ ಮಾಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಬೇಕು. ಆದ್ರೆ ಮಧ್ಯ ಮಧ್ಯದಲ್ಲಿ ನೀವು ನೋಡ್ತಾ ಇರ್ಬೇಕು, ಯಾಕಂದ್ರೆ ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ ತಳ ಬೇಗನೆ ಹತ್ತು ಬಿಡುತ್ತೆ. ಹಾಗಾಗಿ ಹೇಳ್ತಾ ಇರೋಂಥದ್ದು. ನೀವು ನಾರ್ಮಲ್ ಪಾತ್ರೆ ಏನಾದ್ರೂ ಯೂಸ್ ಮಾಡ್ತಾ ಇದ್ರೆ ಅದ್ರ ಅವಶ್ಯಕತೆ ಬರೋದಿಲ್ಲ. ಸ್ಟೀಲ್ ಪಾತ್ರೆ ಯೂಸ್ ಮಾಡ್ತಾ ಇದ್ರೆ ಸ್ವಲ್ಪ ನೋಡ್ಕೊಳ್ಳಿ ಅಷ್ಟೇನೇನೆ. ಈಗ ಅದು ಆಗ್ತಾ ಇತ್ತು. ನಾನು ಮತ್ತೆ ನಾಳೆ ದೋಸೆಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ದೋಸೆಗೆ ನೆನೆಸ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಹೇಳ್ಬಿಟ್ಟು ಕೆಂಪಕ್ಕಿನ ಬಳಸ್ಕೊಂಡು ನಾನು ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ದೋಸೆ, ನೀವು ಖಂಡಿತ ಟ್ರೈ ಮಾಡ್ಬೇಕು. ನಾನು ನೆಕ್ಸ್ಟ್ ಡೇ ಬ್ಲಾಗ್ನ ನಾನು ಶೂಟ್ ಮಾಡ್ಕೊಳ್ಳಿಲ್ಲ, ಮಾಡ್ಕೊಳ್ಳೋಣ ಅಂತಾನೆ ದೋಸೆಗೆಲ್ಲ ನೆನೆಸ್ದೆ, ನಿಮ್ಗೂ ನಿಮ್ ಜೊತೆನೂ ಶೇರ್ ಮಾಡ್ಲಿಕ್ಕಾಗುತ್ತೆ ಅಂತ ಹೇಳಿ. ಬಟ್ ಕೆಲ್ಸ ಇದ್ದಿದ್ರಿಂದ ನಂಗೆ ಶೂಟ್ ಮಾಡ್ಕೊಳಕ್ ಆಗ್ಲಿಲ್ಲ.
ಅಂಡ್ ಇವಾಗ ಈ ಕಡೆ ಬಿರಿಯಾನಿಗೆ ಒಂದ್ ಕಪ್ ಆಗೋಷ್ಟು ಮೊಸರನ್ನ ಸೇರಿಸ್ತಾ ಇದ್ದೀನಿ. ಅಂದ್ರೆ ಒಂದ್ ಕೆಜಿ ಬಿರಿಯಾನಿಗೆ ಕಾಲ್ ಲೀಟರ್ ಅಷ್ಟು ಮೊಸರು ಸಾಕಾಗುತ್ತೆ. ಟೊಮೆಟೊನ ನೀವು ಜಾಸ್ತಿ ಮಾಡಿದ್ರೆ ಮೊಸರು ಕಡಿಮೆ ಮಾಡ್ಕೊಳ್ಳಿ, ಮೊಸರು ಕಡಿಮೆ ಮಾಡಿದ್ರೆ ಟೊಮೆಟೊನ ಜಾಸ್ತಿ ಮಾಡಿ ಅಷ್ಟೇನೇನೆ. ಈಗ ಇದಕ್ಕೇನೆ ಒಂದ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲ ಇಷ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವು ತೊಳ್ದಿ ಅಕ್ಕಿನ ನೆನ್ಸಿಟ್ಕೊಂಡಿದ್ದೆ, ಅದನ್ನ ಸೇರಿಸ್ಕೊಂಡಿದೀನಿ. ಅದನ್ನ ಸೇರಿಸಿದಾದ್ಮೇಲೆ ಒಂದ್ ಎರಡ್ ನಿಮಿಷ ಚೆನ್ನಾಗಿ ಲೋ ಫ್ಲೇಮ್ ಅಲ್ಲೇ ಕುಕ್ ಮಾಡ್ಕೊಬೇಕಾಗುತ್ತೆ. ಅಕ್ಕಿಗೆಲ್ಲ ಮಸಾಲೆ ಹಿಡಿಬೇಕು, ಆವಾಗ್ಲೇನೆ ನಮ್ಗೆ ಬಿರಿಯಾನಿ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಒಬ್ರೊಬ್ರು ಬಿರಿಯಾನಿನ ಚೆನ್ನಾಗ್ ಬರೋದಿಲ್ಲ ಅಂತ ಹೇಳ್ತಾರೆ, ಈ ತರ ಫಾಲೋ ಮಾಡಿ ಖಂಡಿತ ಚೆನ್ನಾಗ್ ಬರುತ್ತೆ. ಇನ್ನ ನಾನು ಈ ಕಪ್ ತೋರಿಸ್ತಾ ಇದ್ದೀನಲ್ಲ, ಈ ಕಪ್ಪಲ್ಲಿ ನಾನು ನಾಲ್ಕು ಕಪ್ ಆಗೋಷ್ಟು ಅಕ್ಕಿನ ತಗೊಂಡಿದ್ದೆ, ಹಾಗಾಗಿ ನಾನು ಈ ಕಪ್ನ ತೋರಿಸ್ತಾ ಇದ್ದೀನಿ. ಇದಕ್ಕೇನೆ ಅರ್ಧ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ನ ಹಾಕೊಂಡಿದ್ದೀನಿ. ಇದು ಆಪ್ಷನ್ ಅಲ್ಲಿ ನೀವು ಬೇಕಂದ್ರೆ ಸೇರಿಸ್ಕೊಬೋದು, ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಖಾರ ಕಡಿಮೆ ಇತ್ತು ಅಂತ ಹೇಳಿ ಇವಾಗ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ ಎರಡ್ ನಿಮಿಷ ಲೋ ಫ್ಲೇಮ್ ಅಲ್ಲೇ ಕುಕ್ ಮಾಡ್ಕೊಂಡಿದ್ ಆದ್ಮೇಲೆ ಮಾಮೂಲಿಯಾಗಿ ನಾನು ಪಕ್ಕದಲ್ಲಿ ಬಿಸಿನೀರ ಕಾಯಕ್ ಇಟ್ಕೊಂಡಿದ್ದೆ. ನಾನಿಲ್ಲಿ ನಾಲ್ಕು ಕಪ್ ರೈಸಿಗೆ ಒಂದು ಆರೂವರೆ ಕಪ್ ಅಷ್ಟು ನಾನು ನೀರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಾವಿಲ್ಲಿ ದಮ್ ಕಟ್ಟಿ ಬೇಯಿಸೋದ್ರಿಂದ ಬೇಗನೆ ಕುಕ್ ಆಗ್ಬಿಡುತ್ತೆ. ಅಟ್ಲೀಸ್ಟ್ ನೀವು ದಮ್ ಕಟ್ಲಿಲ್ಲ ಅಂದ್ರೂ ಕೂಡ ಆ ಬಿಸಿಯಲ್ಲೇನೆ ಬೆಂದೋಗ್ಬಿಡುತ್ತೆ, ಕ್ವಾಂಟಿಟಿ ಜಾಸ್ತಿ ಇರುತ್ತಲ್ವಾ. ಹಾಗಾಗಿ ಇನ್ನ ನೀರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುದಿಲಿಕ್ಕೆ ಇಟ್ಟಿದ್ದೀನಿ. ಇನ್ ಈ ಕಡೆಗೆ ದೋಸೆಗೆ ನೆನೆಸ್ತಾ ಇದ್ನಲ್ವ, ಅದು ಅರ್ಧ ಕೆಲಸ ಹಾಗೆ ಉಳ್ದಿತ್ತು. ಈಗ ಅದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮೆಂತೆ ಉದ್ದಿನ ಬೇಳೆ ಎಲ್ಲ ಹಾಕ್ಬಿಟ್ಟು ತೊಳ್ದು ಎತ್ತಿಟ್ಕೊಳ್ತಾ ಇರೋದು ಅಷ್ಟೇನೇನೆ. ಇನ್ನ ಅದು ಕೂಡ ಆಯ್ತು. ಇನ್ನ ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟ್ ನಾನು ಇಲ್ಲಿ ಕುಕಿಂಗ್ ಮಾಡಿರೋ ಪಾತ್ರೆ ಎಲ್ಲ ಇತ್ತಲ್ವಾ, ಇದನ್ನು ಕ್ಲೀನ್ ಮಾಡ್ಕೊಂಡ್ಬಿಡೋಣ, ಈ ಕೆಲಸ ಮುಗ್ದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಪಾತ್ರೆನೂ ಕೂಡ ತೊಳ್ದು ಎತ್ತಿಟ್ಕೊಳ್ತಾ ಇದ್ದೀನಿ. ಅಲ್ಲಲ್ಲೇ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಈ ನಾನ್ ವೆಜ್ ಎಲ್ಲ ಮಾಡಿದಾಗ ಚಿಕ್ಕ ಚಿಕ್ಕ ಸೊಳ್ಳೆ ತುಂಬಾ ಬರುತ್ತೆ, ಯಾಕಂದ್ರೆ ಹೊಲ್ಸು ಸ್ಮೆಲ್ ಬರ್ತಿರ್ತಲ್ಲ, ಹಾಗಾಗಿ ಆ ಸ್ಮೆಲ್ಲಿಂದ ಮತ್ತೆ ಕಿಚನ್ ಎಲ್ಲ ಗಲೀಜ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ನಾನು ಪಾತ್ರೆ ಎಲ್ಲಾನು ಅಡ್ಗೆ ಮಾಡ್ಕೊಂಡಿದ್ ತಕ್ಷಣನೇ ಅಲ್ಲಲ್ಲೇನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಫಸ್ಟ್ ಕೂಡ ಸ್ವಲ್ಪ ತೊಳ್ದಿದ್ದೆ, ಆಮೇಲೆ ಇನ್ನ ಇನ್ನೊಂದ್ ಸ್ವಲ್ಪ ಇತ್ತಲ್ವಾ, ಇನ್ ಇದನ್ನು ಕೂಡ ತೊಳ್ದು ಇನ್ನ ಸಿಂಕ್ ಎಲ್ಲ ಕ್ಲೀನ್ ಮಾಡಿ ಎತ್ತು ಇಟ್ಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ನನ್ಗೆ ನಾನ್ ವೆಜ್ ಮಾಡಿದಾಗ ಮೇಯ್ನು ನನ್ಗೆ ಸಿಂಕು ನೀಟಾಗಿರ್ಬೇಕಷ್ಟೇನೇನೆ. ಈಗ ಅದು ಕೂಡ ಆಯ್ತು. ಈಗ ಆದ್ಮೇಲೆ ಈ ಕಡೆ ನಾನು ಮತ್ತೆ ಬಿರಿಯಾನಿ ಬೆಂದಿದ್ಯಾ ಇಲ್ವಾ ಅಂತ ನೋಡ್ಬಿಟ್ಟು ಈಗ ದಮ್ ಕಟ್ಟಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇನ್ನ ಪಕ್ಕದಲ್ಲೇನೆ ಕಬಾಬ್ ಮಾಡಕ್ಕೆ ಎಣ್ಣೆ ಕಾಯ್ಲಿಕ್ಕೆ ಕೂಡ ಇಟ್ಕೊಳ್ತಾ ಇದ್ದೀನಿ. ನನ್ನ ವಾಯ್ಸ್ ಸ್ವಲ್ಪ ಹುಷಾರಿಲ್ಲ ನನಗೆ, ಹಾಗಾಗಿ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿ ಬರ್ಬೋದು, ಯಾವ ಯಾರು ಏನು ತಪ್ಪಾಗಿ ತಿಳ್ಕೊಂಬೇಡಿ ಆಯ್ತಾ. ಇನ್ನ ಆ ಕಡೆ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ, ನೋಡ್ತಾ ಇರ್ಬೋದು ನೀವು ಕಬಾಬ್ ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಯಾವುದೇ ರೀತಿ ಕಲರ್ ಹಾಕಿಲ್ಲ, ಏನು ಹಾಕಿಲ್ಲ, ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಗೊತ್ತಾ.
ಈ ಕಬಾಬ್ ರೆಸಿಪಿನ ನೀವು ಖಂಡಿತ ಟ್ರೈ ಮಾಡಿ ನೋಡಿ, ಹೋಟ್ಲಿಗಿಂತನೂ ತುಂಬಾ ರುಚಿಯಾಗಿ ಬರುತ್ತೆ. ನಾವ್ ಯಾವಾಗ್ಲೂ ಇದೇ ತರನೇನೆ ಮಾಡೋದು. ಮುಂಚೆ ಎಲ್ಲ ನಮ್ಮ ನಮ್ಮ ಅಮ್ಮವ್ರ ಮನೇಲೆಲ್ಲ ಆಗ್ಲೇ ಹೇಳ್ದಂಗೆ ಇದೇ ತರನೇನೆ ಮಾಡ್ತಾ ಇದ್ದಿದ್ದು, ಅಷ್ಟು ರುಚಿಯಾಗಿ ಬರುತ್ತೆ ಇದು. ನೀವು ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನ ನಾನು ಕಬಾಬ್ ಬೇಯ್ಲಿಕ್ಕೂ ಕೂಡ ಇಟ್ಟಿದ್ದೀನಿ. ಆ ನಾನಿಲ್ಲಿ ಎರಡು ಸಲ ಕಬಾಬ್ನ ಫ್ರೈ ಮಾಡ್ಕೊಳ್ಳೋ ಅಂತದ್ದು. ಮಾಮೂಲಿಯಾಗಿ ಒಂದು ಸಲ ಒಂದು ನೈಂಟಿ ಪರ್ಸೆಂಟ್ ನಾನು ಕುಕ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂತಂದ್ರೆ ನಾವು ಅಂಗಡಿಯಲ್ಲಿ ಸಿಗೋ ತರ ಟೇಸ್ಟ್ ನಾವು ಮನೇಲಿ ಬರಲ್ಲ ಅಂತೀವಲ್ವಾ, ನಾವ್ ಈ ರೀತಿ ಮಾಡಿದ್ರೆ ಖಂಡಿತ ಬರುತ್ತೆ. ಯಾಕಂದ್ರೆ ನಾವು ಫಸ್ಟ್ ಒಂದು ನೈಂಟಿ ಪರ್ಸೆಂಟ್ ಕುಕ್ ಮಾಡಿ ಎತ್ತಿಟ್ಕೊಂಡ್ಬಿಡ್ಬೇಕು. ಇನ್ನ ನಾವು ಊಟ ಮಾಡ್ತೀವಿ ಅನ್ನೋ ಟೈಮಲ್ಲಿ ಇನ್ನ ಒಂದು ಟೆನ್ ಪರ್ಸೆಂಟ್ ಇರುತ್ತಲ್ವಾ, ಅದನ್ನ ಕುಕ್ ಮಾಡ್ಕೊಬೇಕು ಅಷ್ಟೇನೆ. ಸೇಮ್ ಎಣ್ಣೆಲಿ ಹಾಕ್ಬಿಟ್ಟು ಡೀಪ್ ಫ್ರೈ ಮಾಡೋದು ಅಷ್ಟೇನೆ. ಈ ತರ ಮಾಡೋದ್ರಿಂದ ಅಂಗಡಿಗಿಂತಲೂ ರುಚಿಯಾಗಿ ಬರುತ್ತೆ ಈ ಕಬಾಬು. ಇನ್ನ ಅದು ಕೂಡ ಬೇಯ್ತಾ ಇತ್ತು. ಇನ್ನು ಈ ಕಡೆ ಬಿರಿಯಾನಿಗೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಬೇಕಿತ್ತು, ಅದನ್ನು ಕೂಡ ಹಾಕ್ಬಿಟ್ಟು ಮತ್ತೆ ಮುಚ್ಚಿಟ್ಟಿದೀನಿ. ಇನ್ನೇನ್ ಆಲ್ಮೋಸ್ಟ್ ಬಿರಿಯಾನಿ ಕೆಲ್ಸನೂ ಮುಗ್ದೋಗ್ಬಿಡುತ್ತೆ. ಇವಾಗೆಲ್ಲ ಏನಪ್ಪಾ ಅಂತಂದ್ರೆ ಸಾಮಾನ್ಯವಾಗಿ ಎಲ್ರಿಗೂನು ಬಿರಿಯಾನಿ ಮಾಡೋದು, ಕಬಾಬ್ ಮಾಡೋದೆಲ್ಲ ಗೊತ್ತೇ ಇರುತ್ತೆ. ನಾವು ಮಾಡೋದು ಒಂದೊಂದು ಮಿಸ್ಟೇಕ್ ಇಂದ ಕಬಾಬ್ ಆಗ್ಲಿ ಬಿರಿಯಾನಿ ಆಗ್ಲಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು ನಿಮ್ ಜೊತೆನೂ ಕೂಡ ಈ ರೆಸಿಪಿನ ಶೂಟ್ ಮಾಡ್ಕೊಂಡು ನಿಮ್ ಜೊತೆ ಶೇರ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನ ನೆಕ್ಸ್ಟ್ ಬ್ಯಾಚ್ ಕೂಡ ನಾನು ಸೇಮ್ ಅದೇ ತರಾನೇ ಮಾಡ್ಕೊಳ್ತಾ ಇದ್ದೀನಿ. ಆ, ನೋಡ್ತಾ ಇರ್ಬೋದು ನೀವು ಇವಾಗ ಬಿರಿಯಾನಿನೂ ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ. ಒಂದು ಚೂರುನು ಎಲ್ಲೂನು ಅಕ್ಕಿ ಒಡ್ಕೊಂಡಿಲ್ಲ ಅಂಡ್ ಮುದ್ದೆ ಮುದ್ದೆ ತರಾನು ಕೂಡ ಆಗಿಲ್ಲ. ಕ್ವಾಂಟಿಟಿ ಜಾಸ್ತಿ ಮಾಡ್ತಿರೋರು ಖಂಡಿತ ಈ ಟ್ರಿಕ್ ನ ಫಾಲೋ ಮಾಡ್ಬೇಕು. ಏನಪ್ಪಾ ಅಂತಂದ್ರೆ ನೀರ್ ಹಾಕ್ಬೇಕಾದ್ರೆ ನಾವು ಕಡಿಮೆ ನೀರ್ ಹಾಕ್ಬೇಕು. ಲಾಸ್ಟ್ ಅಲ್ಲಿ ಅದು ಕರೆಕ್ಟ್ ಆಗಿ ಆಗುತ್ತೆ. ನಾವು ಇನ್ನೊಂದ್ ಸೆವೆಂಟಿ ಪರ್ಸೆಂಟ್ ಇದೆ ಅನ್ನುವಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ದಮ್ ಕಟ್ಬಿಟ್ರೆ ಅದು ಪರ್ಫೆಕ್ಟ್ ಆಗಿ ಆಗತ್ತೆ. ನಾವು ಫಸ್ಟ್ ಓವರ್ ಕುಕ್ ಮಾಡ್ಕೊಂಡ್ಬಿಟ್ರೆ ಅದು ಮುದ್ದೆ ಮುದ್ದೆ ತರ ಆಗ್ಬಿಡುತ್ತೆ ಅಷ್ಟೇನೆ. ಇದೊಂದು ಟ್ರಿಕ್ ನ ಫಾಲೋ ಮಾಡಿ ಅಂತ ಹೇಳ್ತೀನಿ. ಇನ್ನ ಈ ಕಡೆ ಕಬಾಬು ಕೂಡ ಫ್ರೈ ಮಾಡ್ತಾ ಇರ್ತೀನಿ ಅಲ್ವಾ, ಇನ್ನು ಇದು ಕೂಡ ರೆಡಿ ಆಯ್ತು. ಇನ್ನು ಇವಾಗ ನಮ್ಮ ಹುಡುಗ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ನಲ್ವಾ, ಇನ್ ಸರಿ ಅಂತ ಅನ್ಬಿಟ್ಟು ಫಸ್ಟ್ ಅವನಿಗೆ ಹಾಕೊಟ್ಬಿಡೋಣ. ಅದಾದ್ಮೇಲೆ ನಾನು ಎಲ್ಲ ಊಟ ಮಾಡಿದ್ರೆ ಆಯ್ತು, ಕಿಚನ್ ಎಲ್ಲ ಕ್ಲೀನ್ ಮಾಡಿ ಅಂತ ಅನ್ಕೊಂಡು ಅವ್ನ್ ಬಂದ ಅಂತ ಹೇಳ್ಬಿಟ್ಟು ಅವನ್ಗೆ ಫಸ್ಟು ನಾನು ಫಸ್ಟೇ ಕರ್ದಿಟ್ಟಿದ್ನಲ್ವಾ ಕಬಾಬ್ನ, ಇನ್ನ ಸೆಕೆಂಡ್ ಟೈಮ್ ಇವಾಗ ಫ್ರೈ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಈ ತರ ಮಾಡ್ಕೊಂಡು ನೀವು ಖಂಡಿತ ಟ್ರೈ ಮಾಡಿ. ಯಾವುದೇ ರೀತಿ ಅಂಗಡಿಗಿಂತನೂ ಏನ್ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಅದೊಂದು ಸಜೆಷನ್ ಹೇಳ್ ಕೊಡ್ತೀನಿ ಅಷ್ಟೇನೆ ನಾನು. ಇನ್ನ ಈ ಕಡೆ ಕಬಾಬು ಕೂಡ ಆಯ್ತು, ಎಷ್ಟು ಚೆನ್ನಾಗ್ ಬಂದಿದೆ ಅಂತ ನೋಡಿ ನೀವು. ಯಾವುದೇ ರೀತಿ ಫುಡ್ ಕಲರ್ ಆಗ್ಲಿ ಏನು ಯೂಸ್ ಮಾಡಿಲ್ಲ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಇನ್ನ ಇವತ್ತಿನ ಸಂಡೇ ನಮ್ದು ಈ ತರ ಆ ಡಿನ್ನರ್ ಆಗಿರ್ಲಿ ಲಂಚ್ ಆಗಿರ್ಲಿ ಎಲ್ಲಾನು ಒಟ್ಟಿಗೆನೆ ಮಾಡ್ಕೊಂಡ್ಬಿಟ್ವಿ. ಯಾಕಂದ್ರೆ ನೈಟ್ಗೂ ಕೂಡ ಆಗುತ್ತೆ ಅನ್ಬಿಟ್ಟು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಬಿಟ್ಟೆ. ಇನ್ನ ಕೆಲ್ಸ ಅದು ಇದು ಇರುತ್ತೆ, ಇನ್ನ ಮತ್ತೆ ಯಾರು ಸಾಯಂಕಾಲ ಅಡ್ಗೆ ಎಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದೇ ಸಲ ನಾನು ಕ್ವಾಂಟಿಟಿನ ಜಾಸ್ತಿ ಮಾಡಿರೋಂಥದ್ದು. ಇನ್ನ ನೋಡ್ತಾ ಇರ್ಬೋದು ನೀವು ಬಿರಿಯಾನಿ ಎಷ್ಟು ಚೆನ್ನಾಗ್ ಬಂದಿದೆ ಅಂತ ಹೇಳಿ, ಅದ್ರ ಜೊತೆಗೆ ಕಬಾಬು ಕೂಡ ಎಷ್ಟು ಚೆನ್ನಾಗ್ ಬಂದಿದೆ ಅಂತ ಹೇಳ್ಬಿಟ್ಟು.
ಇನ್ನ ನಮ್ಮ ಹುಡ್ಗಂಗೆ ತಗೊಂಡ್ ತಿನ್ನು ಅಂತ ಹೇಳ್ಬಿಟ್ಟು ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ಇನ್ನ ಮಾಮೂಲಿಯಾಗಿ ಫಸ್ಟ್ ನಾನು ಇಲ್ಲಿ ಕಿಚನ್ ಕ್ಲೀನ್ ಮಾಡ್ತಾ ಇದ್ದೀನಿ. ನಂಗೆ ನಾನ್ ವೆಜ್ ಮಾಡ್ಲಿ, ಫಿಶ್ ಮಾಡ್ಲಿ, ಏನೇ ಮಾಡ್ಲಿ, ಫಸ್ಟ್ ನನಗೆ ಕಿಚನ್ ಕ್ಲೀನ್ ಇರಬೇಕು. ಆವಾಗ್ಲೇನೆ ಪಾತ್ರೆ ಎಲ್ಲ ನಾನು ವಾಶ್ ಮಾಡ್ಕೊಂಡೆ. ಅಂದ್ರೆ ಕಬಾಬ್ ಎಲ್ಲ ಮಾಡಿರೋದ್ರಿಂದ ಎಣ್ಣೆ ಎಲ್ಲಾ ಕಡೆ ಆರಿರುತ್ತೆ, ಮತ್ತೆ ಕಿಚನ್ ಕೂಡ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗ್ಬಿಡುತ್ತೆ ಈ ತರ ಏನಾದ್ರೂ ಕರಿ ಐಟಮ್ಸ್ ಎಲ್ಲಾನು ಮಾಡಿದ್ರೆ. ಹಾಗಾಗಿ ಫಸ್ಟ್ ನನ್ಗೆ ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಹಾಗೆ ಬಿಟ್ಬಿಟ್ರೆ ಚಿಕ್ಕ ಚಿಕ್ಕ ನೊಣಗಳು ಕುತ್ಕೊಂಡ್ಬಿಡುತ್ತೆ, ಮತ್ತೆ ಕಿಚನ್ಗೆ ಹೋಗ್ಲಿಕ್ಕೆನೆ ಮನ್ಸ್ ಬರೋದಿಲ್ಲ. ಕಿಚನ್ ನೀಟಾಗಿದ್ರೆ ಹೋಗಿ ಕೆಲ್ಸ ಎಲ್ಲ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಕೂಡ ಬರುತ್ತೆ. ಹಾಗಂತ ಹೇಳ್ಬಿಟ್ಟು ನಾನು ಕಿಚನ್ ಎಲ್ಲಾನು ಕ್ಲೀನ್ ಮಾಡ್ಬಿಟ್ಟು ಮಾಮೂಲಿಯಾಗಿ ಆಗ್ಲೇನೆ ಪಾತ್ರೆ ಎಲ್ಲಾನು ತೊಳ್ದ್ ತೊಳೆದ್ನಲ್ವಾ, ಇನ್ನು ಆ ಕೆಲ್ಸನೂ ಮುಗ್ದೋಗುತ್ತೆ ಅಂತ ಹೇಳ್ಬಿಟ್ಟು ಈಗ ಇದನ್ನೆಲ್ಲ ಕೆಲ್ಸ ಎಲ್ಲ ಮುಗ್ಸೋಷ್ಟೊತ್ತಿಗೆ ನನ್ಗೊಂದು ಫೋರ್ ಓ ಕ್ಲಾಕ್ ಆಗೇ ಬಿಡ್ತು. ಇನ್ನು ಅದಾದ್ಮೇಲೆ ನಮ್ಮ ಯಜಮಾನ್ರು ಕೂಡ ಬಂದಿದ್ರು, ಅವ್ರಿಗೂ ಕೂಡ ಊಟನೆಲ್ಲಾನು ಹಾಕಿ ಕೊಟ್ಟೆ. ನನ್ ಮಗನು ಕೂಡ ಹೋಮ್ವರ್ಕ್ ಎಲ್ಲ ಮುಗಿಸಿ ಅವನು ಊಟ ಮಾಡ್ಲಿಕ್ ಬಂದ ಇವಾಗ.
ಸೂಪರ್.
ಸೂಪರ್ ಆಯ್ತಾ ಬಿರಿಯಾನಿ?
ಆಮೇಲೆ ಫಸ್ಟ್
ಕಬಾಬ್ ಚೆನ್ನಾಗಿಲ್ಲ?
ಹೌದು.
ಓವರ್ ಆಕ್ಟಿಂಗ್ ಮಾಡ್ಬೇಡ, ಸುಮ್ಮನೆ ಹೇಳು ಹೆಂಗೈತೆ ಹೇಳು.
ಸೂಪರ್.
ಸೂಪರ್ ಆಗಿದೆ.
ಅಂದ್ರೆ ನಮ್ಮ ಯಜಮಾನ್ರು ನನ್ನ ರೇಗ್ಸೋದ್ ಜಾಸ್ತಿ, ತುಂಬಾ ರೇಗಿಸ್ತಿರ್ತಾರೆ. ಟೈಮ್ ಸಿಕ್ದಾಗೆಲ್ಲ ಕಾಲ್ ಕಾಲ್ ಎಳೆಯೋದು ಅದೆಲ್ಲ ಮಾಡ್ತಿರ್ತಾರೆ. ಹಾಗಾಗಿ ಆತರ ಹೇಳ್ತಾ ಇದ್ರು. ಇನ್ನ ಅವ್ರಿಗೂ ಊಟ ಎಲ್ಲ ಹಾಕೊಟ್ಟಿ ಎಲ್ಲ ಊಟ ಎಲ್ಲ ಆದ್ಮೇಲೆ ಇನ್ನ ನಾನು ಕೂಡ ರೂಮ್ ಕ್ಲೀನ್ ಮಾಡೋಣ ಅಂತ ಬಂದೆ. ಅಷ್ಟೊತ್ತಿಗೆ ನನ್ ಮಗ ಬಂದ, ಹೋಮ್ವರ್ಕ್ ಏನೋ ಕೊಟ್ಟಿದ್ರಮ್ಮ, ಡೌಟ್ ಇದೆ ಹೇಳ್ಕೊಡು ಅಂತ ಹೇಳ್ಬಿಟ್ಟು.
ಕಾರ ಒಲವೇ.
ವೆರಿ ನೈಸ್ ಬಂಗಾರ.
ನಿಯಾಲ್ ಕಿ ಜೈ, ನಿಯಾಲ್ ಕಿ ಜೈ, ನಿಯಾಲ್ ಕಿ ಜೈ. ಇದು ಒಂದೇ
ಎಲ್ಲಿ ನೋಡು ಫೋಟೋ.
ಇನ್ ಕೇಳಿಸ್ಕೊಂಡ್ರಲ್ವಾ ನಮ್ಮ ಯಜಮಾನ್ರು ಎಷ್ಟು ಹಾಡೆಲ್ಲ ಹೇಳ್ಕೊಂಡ್ ಕಾಮಿಡಿ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು. ನನ್ಗೂ ಹಾಗೆ ನಗು ಬರ್ತಾ ಇತ್ತು. ನನ್ಗೆ ಇಷ್ಟ ಆಗುತ್ತೆ ಅವ್ರ ಆತರ ರೇಗಿಸ್ತಾ ಇದ್ರು, ಸುಮ್ನೆ ಸಿಟ್ ಮಾಡ್ಕೊಂಡಿರ್ತಾರೆ, ಆಕ್ಟ್ ಮಾಡ್ತೀನಿ, ಬಟ್ ಇಷ್ಟ ಆಗುತ್ತೆ ಅದೆಲ್ಲ. ಇನ್ನ ಮಾಮೂಲಿಯಾಗಿ ಫ್ಯಾನ್ ಎಲ್ಲಾನು ಕ್ಲೀನ್ ಮಾಡ್ಕೊಡಿ ಅಂತ ಅಂದೆ, ನಮ್ಮ ಯಜಮಾನ್ರು ಮಾಡ್ಕೊಡ್ತಾ ಇದ್ರು. ಈ ಕೆಲ್ಸ ಎಲ್ಲ ಅವರು ಮಾಡ್ಕೊಡ್ತಾರೆ, ಮಾಡಲ್ಲ ಅಂತ ಏನು ಹೇಳೋದಿಲ್ಲ. ಆದ್ರೆ ಒಂದೊಂದ್ಸಲ ಮಾಡ್ಲಿಕ್ ಹೋಗಲ್ಲ ಅವರು, ನಾನು ಅವಾಗೇನೋ ಕೇಳ್ಲಿಕ್ ಹೋಗಲ್ಲ, ಬಿಟ್ಬಿಡ್ತೀನಿ. ಇನ್ನ ಮನೇಲಿ ಫ್ರೀ ಆಗಿರೋ ಟೈಮಲ್ಲಿ ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಈ ತರ ಜೊತೆಗೆ ಹೆಲ್ಪ್ ಮಾಡಿದ್ರೆ ಖುಷಿ ಆಗುತ್ತೆ ಅಲ್ವಾ ನಮ್ಗಂತೂ ಖಂಡಿತ, ನನಗಂತೂ ಜಾಸ್ತಿನೇ ಖುಷಿ ಆಗುತ್ತೆ. ಬೇರೆಯವ್ರಿಗೆ ಹೆಂಗೋ ಏನೋ ನನ್ಗೆ ಅದು ಗೊತ್ತಿಲ್ಲ. ನನ್ಗೆ ಈ ತರ ಎಲ್ಲ ನಾನ್ ಮಾಡೋ ಕೆಲ್ಸದಲ್ಲೆಲ್ಲ ಬಂದು ಹೆಲ್ಪ್
Your name?
My name is Monkey.
ಮಾಡಿದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಬೇರೆಯವ್ರು help ಮಾಡಿದ್ರೆಲ್ಲ ಖುಷಿ ಆಗಲ್ಲ, ನಮ್ಮ ಯಜಮಾನ್ರು
This is your mother name.
Suhasini.
ಬಂದು ನನ್ಗೆ ಹೆಲ್ಪ್ ಮಾಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ.
What is your name?
ಏನೋ ಒಂಥರ ಮನ್ಸಿಗೆ ಖುಷಿ ಅಂದ್ರೆ ಅಷ್ಟು ಖುಷಿ ಆಗ್ತಿರತ್ತೆ.
What is your your name?
ಆ ನನ್ಗ ಅನ್ಸುತ್ತೋ ಅಥವಾ ಎಲ್ರಿಗೂ ಇದೇ ತರ ಅನ್ಸುತ್ತೋ ಅದ್ ನಂಗೆ ಗೊತ್ತಿಲ್ಲ, ಬಟ್ ನನಗಂತೂ ಇದೇ ತರ ಅನ್ಸುತ್ತೆ.
Your name ಹೇಳು. What is your
ಇನ್ನ ಕಬೋರ್ಡ್ ಮೇಲೆಲ್ಲಾನು ಧೂಳೆಲ್ಲಾನು ತೆಗ್ದ್ಬಿಟ್ಟು ಇನ್ನ ಕಿಟಕಿ ಮತ್ತೆ ಈ ಕಡೆ ಕಬೋರ್ಡ್ ಎಲ್ಲ ಇತ್ತಲ್ವಾ, ಅದೆಲ್ಲಾನು ಧೂಳೆಲ್ಲಾನು ತಕೊಂಡ್ಬಿಟ್ಟು ಮಾಮೂಲಿಯಾಗಿ ಆ ಬಟ್ಟೆಲೆಲ್ಲ ಒರೆಸ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಒರೆಸ್ತಾ ಇರೋಂಥದ್ದು. ಇದು ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ವಿ. ಅಂದ್ರೆ ಬೇಗನೆ ಗಲೀಜಾಗ್ಬಿಡ್ತು ಮನೆ. ಯಾಕಂದ್ರೆ ನಮ್ಮ ಮನೆ ಕೆಳಗಡೆ ಇರೋದ್ರಿಂದ ಪಕ್ಕದಲ್ಲಿ ಬೇರೆ ಬಿಲ್ಡಿಂಗ್ ಎಲ್ಲ ಕಟ್ತಾ ಇದ್ದಾರೆ. ನಾನು ಆಲ್ರೆಡಿ ಒಂದ್ ಎರಡ್ ಮೂರ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದ್ರ ಧೂಳೆಲ್ಲಾನು ಬೇಗನೆ ಮನೆಗೆ ತುಂಬ್ಕೊಂಡ್ಬಿಡತ್ತೆ. ಹಾಗಾಗಿ ವಾರಕ್ಕೆ ಒಂದ್ಸಲ ಡಸ್ಟಿಂಗ್ ಮಾಡ್ಲೇಬೇಕು. ಮುಂಚೆ ಎಲ್ಲ ಒಂದ್ ಹದಿನೈದು ದಿನಕ್ಕೆ ಒಂದ್ಸಲ ಮಾಡ್ಬಿಡ್ತಿದ್ದೆ. ಇವಾಗ ಪಕ್ಕದಲ್ಲಿ ಬಿಲ್ಡಿಂಗ್ ಎಲ್ಲಾನು ಡೆಮಾಲಿಷನ್ ಮಾಡಿ ಎಲ್ಲ ಕಟ್ತಾ ಇದಾರಲ್ವಾ, ಅದ್ರ ಧೂಳು ಅಂತೂ ತುಂಬಾ ಮನೆಗೆಲ್ಲ ತುಂಬ್ಕೊಂಡ್ಬಿಡತ್ತೆ. ಎಲ್ಲ ಕ್ಲೋಸ್ ಮಾಡಿ ಇಟ್ಟಿರ್ತೀನಿ, ಆದ್ರೂನು ಕೂಡ ಬೇಗನೆ ತುಂಬ್ಕೊಂಡ್ಬಿಡತ್ತೆ. ಇನ್ನು ಹಾಗಾಗಿ ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ಲೇಬೇಕು. ಇನ್ನ ಈ ತರ ಕ್ಲೀನ್ ಮಾಡುವಾಗೆಲ್ಲ ಏನ್ ಮಾಡ್ತೀನಿ ಅಂತಂದ್ರೆ, ಫಸ್ಟ್ ನಾನು ಬೆಡ್ಶೀಟ್ ಎಲ್ಲಾನು ಚೇಂಜ್ ಮಾಡ್ಕೊಳ್ತೀನಲ್ವಾ, ಆ ಟೈಮ್ಗೆ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ನಾನು ವೀಕ್ಲಿ ಒನ್ ಟೈಮ್ಸ್ ಬೆಡ್ಶೀಟ್ ಎಲ್ಲಾನು ಚೇಂಜ್ ಮಾಡ್ತೀನಿ. ಯಾಕಂತಂದ್ರೆ ವೀಕ್ಲಿ ಒನ್ ಟೈಮ್ ಡಸ್ಟಿಂಗ್ ಮಾಡೋದ್ರಿಂದ ಅದೆಲ್ಲ ಮೇಲೆ ಬಿದ್ದ್ಬಿಟ್ಟಿರುತ್ತೆ. ಇನ್ನು ಅದ್ರ ಜೊತೆಗೆ ನಾ ಇದನ್ನು ಕೂಡ ವಾಶಿಗೆ ಹಾಕ್ಬಿಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಫಸ್ಟು ಡಸ್ಟಿಂಗ್ ಎಲ್ಲ ಮುಗಿಸಿ ಎಲ್ಲ ಕ್ಲೀನ್ ಆದ್ಮೇಲೆ ಫ್ಯಾನ್ ಎಲ್ಲಾನು ಒರೆಸಿದ ಆದ್ಮೇಲೆ ಇನ್ನ ಫೈನಲ್ ಆಗಿ ನಾನು ಬೆಡ್ಶೀಟ್ನ ಹಾಕೊಳ್ತೀನಿ. ಹಳೆ ಬೆಡ್ಶೀಟ್ನೆಲ್ಲ ತೆಗ್ದು ವಾಷಿಂಗ್ ಹಾಕ್ಬಿಟ್ಟು ಇನ್ನ ಮಾಮೂಲಿಯಾಗಿ ಬೆಡ್ ಕವರು, ಪಿಲ್ಲೋ ಕವರ್ಸು ಅದನ್ನೆಲ್ಲ ನಾನು ಚೇಂಜ್ ಮಾಡ್ತೀನಿ. ಅದಕ್ಕೂ ಮುಂಚೆ ಮಾಮೂಲಿ ರೂಮ್ ಎಲ್ಲಾನು ಗುಡ್ಸ್ಬಿಟ್ಟು ಒರೆಸ್ಬಿಟ್ಟು ಒಂದು ಹತ್ತು ನಿಮಿಷ ಆರ್ಲಿಕ್ಕೆ ಬಿಟ್ಟು ಅದಾದ್ಮೇಲೆ ನಾನು ಈ ತರ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ಫೈನಲ್ ಆಗಿ ಬೆಡ್ರೂಮ್ನು ಕೂಡ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಆ ನಿಮ್ಗೆ ಹೇಗ್ ಅನಿಸ್ತು ನಾವು ಕ್ಲೀನ್ ಮಾಡಿರೋ ಅಂಥದ್ದು ಅಂತ ನನ್ಗೆ ತಿಳಿಸಿ. ಇನ್ನ ಇದೆಲ್ಲ ಆಗಿದ್ದಾದ್ಮೇಲೆ ನಾನು ಬೆಳಿಗ್ಗೆ ಇಲ್ಲಿ ದೋಸೆಗೆ ನೆನ್ಸಿಟ್ಟಿದ್ನಲ್ವಾ, ಆ ಕೆಂಪಕ್ಕಿ ನೆನಿಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ನೈಟು ರುಬ್ಕೊಳ್ತಾ ಇದ್ದೀನಿ. ಒಂದು ಸಿಕ್ಸ್ ಸೆವೆನ್ ಅವರ್ಸ್ ಬಿಟ್ಟಿದ್ದೆ. ಮಾಮೂಲಿ ರೈಸ್ ಆದ್ರೆ ಒಂದು ಫೋರ್ ಅವರ್ಸ್ ಬಿಟ್ರೆ ಸಾಕಾಗುತ್ತೆ. ಇನ್ನ ಈ ಕೆಂಪಕ್ಕಿ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹೊತ್ತು ಬಿಡ್ಬೇಕಾಗುತ್ತೆ. ಅದೇ ನೆಂದಿದ್ಯಾ ಅಂತೆಲ್ಲ ನೋಡ್ಬಿಟ್ಟು ನಾನು ಇವಾಗ ಚೆಕ್ ಮಾಡ್ಕೊಂಡು ಮಾಮೂಲಿಯಾಗಿ ಮನೇಲೇನೆ ಮಿಕ್ಸಿಯಲ್ಲೇನೆ ರುಬ್ಬಿ ಎತ್ತಿಟ್ಕೊಳ್ತೀನಿ. ಯಾಕಂದ್ರೆ ನಾನು ಇಲ್ಲಿ ಒಂದು ಟೂ ಡೇಸ್ ಅಥವಾ ತ್ರೀ ಡೇಸ್ ಆಗೋಷ್ಟು ಒಟ್ಟಿಗೆನೆ ರುಬ್ಬಿಟ್ಬಿಡ್ತೀನಿ. ಯಾಕಂದ್ರೆ ಮಗು ಸ್ಕೂಲ್ಗೆ ಹೋಗ್ತಾ ಇರುತ್ತೆ, ಒಂದೊಂದ್ಸಲ ಬೇಗ ಎದ್ದೊಳ್ಲಿಕ್ ಆಗಲ್ಲ ಅಥವಾ ಬೇರೆ ಕೆಲ್ಸಗಳಿರುತ್ತೆ, ಹೊರಗಡೆ ಹೋಗೋದಿರುತ್ತೆ. ಆ ಟೈಮ್ಗೆ ಸ್ವಲ್ಪ ಅಡ್ಜಸ್ಟ್ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ಒಂದು ಟೂ ಡೇಸ್ ಅಥವಾ ತ್ರೀ ಡೇಸ್ ಅಷ್ಟಕ್ಕೆನೆ ಎಲ್ಲಾನು ರುಬ್ಬಿ ಇಟ್ಕೊಂಡ್ಬಿಡ್ತೀನಿ. ಯಾವಾಗ್ಲೂ ಈ ತರ ಮಾಡಕ್ ಹೋಗಲ್ಲ, ದೋಸೆ ಇಡ್ಲಿ ಮಾಡ್ದಾಗ ಮಾತ್ರ ಮಾಡ್ತೀನಿ. ಇನ್ನ ಈ ಹಿಟ್ಟಲ್ಲಿ ನಾನು ದೋಸೆ, ಪಡ್ಡು, ಮಸಾಲೆ ಇಡ್ಲಿ ಮತ್ತೆ ಸೆಟ್ ದೋಸೆ ಇವಕ್ಕೆಲ್ಲಾನು ನಾನು ಒಟ್ಟಿಗೆನೆ ರುಬ್ಬಿ ಇಟ್ಕೊಂಡ್ಬಿಡ್ತೀನಿ. ಬೇಕಾದಾಗ ನಂಗೆ ಯಾವ್ದು ಐಟಮ್ ಬೇಕೋ ಅದನ್ನ ಮಾಡ್ಕೊಳ್ಳೋ ಅಂಥದ್ದು. ಆ ಇನ್ನ ಇವತ್ತು ಇದೆಲ್ಲ ಆದ್ಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ನೈಟು ಲೆವೆನ್ ಓ ಕ್ಲಾಕ್ ಆಗೋಯ್ತು. ಇನ್ನ ಹಿಟ್ಟನ್ನ ನನಗೆ ಎಷ್ಟು ಬೇಕು ಅಷ್ಟು ಇಟ್ಬಿಟ್ಟು ಇನ್ನ ಮಿಕ್ಕಿದ್ನ ಫ್ರಿಜ್ಗೆ ಹಾಕಿ ಎತ್ತಿಟ್ಟೆ. ನಾನು ಇದಕ್ಕೆ ಸೋಡಾ ಏನು ಹಾಕೋದಿಲ್ಲ, ಬರೀ ಉಪ್ಪು ಹಾಕಿ ಇಡ್ತೀನಿ, ಚೆನ್ನಾಗಿ ಉಬ್ಬಿ ಬರುತ್ತೆ.
ಇನ್ನ ಇವತ್ತಿನ ಬ್ಲಾಗು ಕೂಡ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಳ್ತೀನಿ. I hope ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಳ್ತೀನಿ. ಪ್ಲೀಸ್ ನಮ್ಮ ಚಾನೆಲ್ನ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. Thank you, keep watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.